ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Sathya Ashi YouTube ಚಾನಲ್ನ. ನನ್ನ ಹೆಸರು ಶ್ರೀನಿವಾಸ್ ಅಂತ. ಇವತ್ತು ಗೋಲ್ಡ್ ಜ್ಯುವೆಲರಿನಲ್ಲಿ ಯಾವ ಯಾವ ರೀತಿ scam ಮಾಡ್ತಾರೆ ಅಂದರೆ, ಯಾವ ರೀತಿ ಮೋಸ ಮಾಡ್ತಾರೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಇದೊಂದು ಸಣ್ಣ ಸ್ಯಾಂಪಲ್ ಮಾತ್ರನೇ. ಈ ಥರ ಬೇಜಾನ್ ಇರ್ತವೆ, ಅವಾಗವಾಗ ನಮ್ಗೆ ಈ ಥರ ಕಾಣಿಸ್ತಾನೆ ಇರ್ತವೆ. ಈ ವಿಡಿಯೋ ಹಂಚ್ಕೊಳ್ಳೋದು ಏನಕ್ಕಂದರೆ ಸ್ವಲ್ಪ ಅವೇರ್ನೆಸ್ಗೋಸ್ಕರ, ಜನರಿಗೆ ಸ್ವಲ್ಪ ಅವೇರ್ನೆಸ್ ಬರಲಿ. ಎಲ್ಲಂದರೆ ಅಲ್ಲಿ ಗೊತ್ತಿಲ್ಲದಿರೋ ಜಾಗದಲ್ಲಿ ಹೋಗಿ ಒಡವೆ ಎಲ್ಲ ತೊಗೊತಾ ಇರ್ತೀರ. ಈಗಿನ ಕಾಲದಲ್ಲಿ ಹೆಂಗಿದೆ ಅಂತಂದರೆ, ಯೂಟ್ಯೂಬಲ್ಲಿ ಒಂದು ವಿಡಿಯೋ ಮಾಡಾಕ್ತಾರೆ, ಇಲ್ಲಿ ಕಮ್ಮಿ ರೇಟ್ ಇದೆ, ಇಲ್ಲಿ no making charge, no stone charges ಅಂತ ವಿಡಿಯೋಸ್ ಮಾಡಾಕಿದ ತಕ್ಷಣ ಅಲ್ಲೋಗಿ ಸ್ಕ್ರೀನ್ಶಾಟ್ ತೊಗೊಂಡೋಗಿ ಅಲ್ಲೋಗಿ ತೊಗೊತಾ ಇರ್ತಾರೆ. ಅಲ್ಲಿ ಎಲ್ಲರೂ ಕೆಟ್ಟವ್ರು ಇರಲ್ಲ, ಬಟ್ ತಗೊಳ್ಳೋವಾಗ ಸ್ವಲ್ಪ ಅವೇರ್ನೆಸ್ ಇರಲಿ ಅಂತಾನೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಎಲ್ಲರೂ ಒಂದು 10 ಜನಕ್ಕೆ ಯೂಸ್ ಆಗುತ್ತೆ ಈ ವಿಡಿಯೋ. ದಯವಿಟ್ಟು ತಪ್ಪದೆ ಎಲ್ರಿಗೂ ಶೇರ್ ಮಾಡಿ. ನಿಮ್ಮ ಫ್ರೆಂಡ್ಸ್ಗಾಗಲಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗಾಗಲಿ, ಯಾರಿಗಾದ್ರೂ ಒಡವೆ ತಗೋಬೇಕು ಅಂತಿದ್ರೆ ಈ ವಿಡಿಯೋ ಸ್ವಲ್ಪ ಉದಾಹರಣೆಗೆ ತೋರಿಸಿ, ಈ ಥರ ಇರುತ್ತೆ, ಈ ಥರ ಎಲ್ಲ ಮೋಸ ಮಾಡ್ತಾ ಇರ್ತಾರೆ ಅಂತ. ಹಾಗೆಯೇ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರೋ ಬೆಲ್ ಬಟನ್ನ ಆಕ್ಟಿವೇಟ್ ಮಾಡ್ಕೊಳ್ಳಿ. ನಿಮ್ಮ ಸ್ಕ್ರೀನ್ ಮೇಲೆ ತೋರಿಸ್ತೀನಿ ಇಲ್ಲಿ ಸ್ನೇಹಿತರೆ, ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, ಇದು ಲಾಂಗ್ ಹಾರ ಸೈಡ್ ಪೀಸಸ್ ಸೈಡಲ್ಲಿ ಬರ್ತಾವಲ್ಲ, ಈ ಸೈಡ್ ಪೀಸ್ಗಳಿವೆಲ್ಲ. ಇದಕ್ಕೆ 916 ಸೀಲೆಲ್ಲ ಇತ್ತು, ಆದರೆ ಇದರಲ್ಲಿ ಒಳಗಡೆ ಬೆಳ್ಳಿ ಇಕ್ಕಿದ್ದಾರೆ. ಇಲ್ಲಿ ಕಾಣಿಸ್ತಾ ಇರ್ಬೋದು, ಮೇಲಿಂದ ಎರಡನೇ ಪೀಸ್ನಲ್ಲಿ ಲಾಂಗ್ ಹಾರ ಪೀಸ್ಗಳಲ್ಲಿ ಬೆಳ್ಳಿ ಇಕ್ಕಿದ್ದಾರೆ. ಒಂದು ಪೀಸ್ನಲ್ಲಿರುತ್ತೆ, ನೆಕ್ಸ್ಟ್ ಪೀಸ್ನಲ್ಲಿರಲ್ಲ, ಆ ಥರ. ಸ್ನೇಹಿತರೆ, ಅದು ಮೇಲೆ ಗೋಲ್ಡ್ ಪ್ಲೇಟು, ಕೆಳಗಡೆ ಗೋಲ್ಡ್ ಪ್ಲೇಟ್ ಇರುತ್ತೆ, ಮಧ್ಯದಲ್ಲಿ ಬೆಳ್ಳಿ ಇಕ್ಕಿರ್ತಾರೆ. ಯಾರಿಗೂ ಅದು ಗೊತ್ತಾಗೋದೇ ಇಲ್ಲ ಅದರಲ್ಲಿ ಒಳಗಡೆ ಬೆಳ್ಳಿ ಇರುತ್ತೆ ಅಂತ. ತೆಗೆದು ಓಪನ್ ಮಾಡಿ ನೋಡಿದ್ರೇ ಗೊತ್ತಾಗುತ್ತೆ ಅದು ಬೆಳ್ಳಿ ಇದೆ ಇದು ಅಂತ. ನಮಗೆ ಗೊತ್ತಾಗಲ್ಲ. ಒಂದೊಂದು ಸತಿ ಹಂಗೆ ಸೀಲ್ ನೋಡ್ಬಿಡ್ತೀವಿ, ಹಾರ 916 ಸೀಲ್ ಇರುತ್ತಲ್ಲ, ಅದನ್ನು ನೋಡಿಬಿಟ್ಟು ಕರೆಕ್ಟಾಗಿರುತ್ತೆ ಬಿಡು ಅಂತ ನಾವೇ ತೆಗೆದು ಹಾಕೊಂಡ್ಬಿಡ್ತೀವಿ. ಬಟ್ ಅದು ಸೂಕ್ಷ್ಮವಾಗಿ ನೋಡಿ ಚೆಕ್ ಮಾಡಿದ್ರೇ ಗೊತ್ತಾಗುತ್ತೆ ಇದ್ರೊಳಗಡೆ ಏನೋ ಇದೆ ಅಂತ. ಆವಾಗ ಗೊತ್ತಾಗುತ್ತೆ. ನಾವು ಓಪನ್ ಮಾಡಿ ನೋಡಿದ್ರೆ ಈ ಥರ ಇತ್ತು, ಅದರಲ್ಲೂ ಒಂದು ಪೀಸಲ್ಲಿತ್ತು, ಒಂದು ಪೀಸಲ್ಲಿ ಇಲ್ಲ. ಈ ಥರ ಮೋಸಗಳು ನಡೀತಾ ಇರ್ತವೆ. ನಾವು ಹುಷಾರಾಗಿ ನೋಡಿಕೊಂಡು ಬಂಗಾರ ತಗೊಳ್ಳೋವಾಗ ಗೊತ್ತಿರೋರ ಹತ್ರನೇ ತಗೋಬೇಕು. ಸ್ನೇಹಿತರೆ, ನೆಕ್ಸ್ಟ್ ಐಟಮ್ ಒಂದು ಉಂಗುರ ತೋರಿಸ್ತೀನಿ ನೋಡಿ. ಇದು ಒಳಗಡೆ ಎಲ್ಲ ಟೊಳ್ಳಿರುತ್ತಲ್ಲ, ಆ ಥರ ಉಂಗುರ ನೋಡೋಕ್ಕೆ ದೊಡ್ಡದಾಗಿ ಕಾಣಿಸುತ್ತೆ. ನೋಡಿದ ತಕ್ಷಣ ಬಾ ಎಷ್ಟು ದೊಡ್ಡದಾಗಿದೆ ಉಂಗುರ ಅಂತ ಅನ್ಸುತ್ತಲ್ಲ. ಒಳಗಡೆ ಎಲ್ಲ ಟೊಳ್ಳು ಹ್ಯಾಲೋ ಇರುತ್ತೆ ಒಳಗಡೆ. ಆ ಒಳಗಡೆ ಹ್ಯಾಲೋದಲ್ಲಿ ಇಕ್ಕಿದ್ದಾರೆ ನೋಡಿ, ಕಾಪರ್ ಪೀಸ್ಗಳು ಸೈಡಲ್ಲಿ ಆ ಕಡೆ ಒಂದು ಈ ಕಡೆ ಒಂದು ಸೈಡ್ ಇಕ್ಕಿದ್ದಾರೆ ನೋಡಿ ಸ್ನೇಹಿತರೆ. ಈ ಥರ ಎಲ್ಲ ಮೋಸ ಮಾಡ್ತಾ ಇರ್ತಾರೆ. ಅದೇನೋ ಅಂತಾರಲ್ಲ, ಕುಂಟ ಮಾಡಿದ್ದು ಮನೆಯವ್ರಿಗೆಲ್ರಿಗೂ ಆಯಿತು ಅಂತ. ಆ ಥರ ಈ ಥರ ಕೆಲವರು ಮಾಡೋದಕ್ಕೆ ಎಲ್ರಿಗೂ ಕೆಟ್ಟ ಹೆಸರು ಬರುತ್ತೆ, ಮಾಡೋರೇ ಎಲ್ಲ ಈ ಥರ ಮಾಡೋದು ಅಂತ. ತಪ್ಪು ತಿಳ್ಕೊಬೇಡಿ, ಎಲ್ಲರೂ ಆ ಥರ ಇರಲ್ಲ, ಒಳ್ಳೆಯವರು ಇರ್ತಾರೆ. ಅದಕ್ಕೆ ನಾನು ಹೇಳೋದು ಏನಂದರೆ, ನಿಮ್ಗೆ ಎಲ್ಲಿ ಗೊತ್ತಿರೋ ಜಾಗ ಇರುತ್ತೋ ಅಲ್ಲೇ ಒಡವೆ ತಗೊಳ್ಳಿ. ಯಾಕಂದರೆ ನಾಳೆ ದಿವಸ ಏನಾದರೂ ಹೆಚ್ಚು ಕಮ್ಮಿ ಇದ್ದರೆ ಅವ್ರನ್ನ ಹೋಗಿ ಕೇಳ್ಬೋದು, ಯಾಕಪ್ಪ ಹಿಂಗೆ ಮಾಡಿದೀಯ ಅಂತ. ನೀವೆಲ್ಲೆಲ್ಲೋ ಹೊಸ ಜಾಗಕ್ಕೆ ಹೋಗಿ ತಗೊತೀರಾ, ಅವ್ರು ಈ ಥರ ಎಲ್ಲ ಮೋಸ ಮಾಡಿರ್ತಾರೆ. ಮೋಸ ಮಾಡೋ ನಿಮ್ಗೆ ಗೊತ್ತಾಗಲ್ಲ, ಅವಾಗ ತಗೊಂಡಾಗ ಏನೂ ಗೊತ್ತಾಗಲ್ಲ. ನೀವು ಮತ್ತೆ ಯಾವಾಗ ಒಂದು 4 ವರ್ಷಕ್ಕೋ 5 ವರ್ಷಕ್ಕೋ ನಿಮ್ಗೆ ಯಾವಾಗ ಕಷ್ಟ ಬಂದಾಗ ಕರ್ಸೋಕೆ ಹೋಗ್ತೀರಿ ನೋಡಿ, ಮಾರಕ್ಕೆ ಹೋದಾಗ ಮಾತ್ರ ಇದು ಗೊತ್ತಾಗೋದು, ಫಸ್ಟಲ್ಲಿ ಗೊತ್ತಾಗಲ್ಲ. ಅದರಿಂದನೇ ಫಸ್ಟು ನೀವು ಯಾರೇ ಆಗಲಿ ಗೊತ್ತಿರೋರು ನಿಮ್ಗೆ ನಂಬಿಕೆಸ್ಥರಿದ್ದರೆ ಅವ್ರ ಹತ್ರ ಹೋಗಿ ಒಡವೆ ಮಾಡಿಸ್ಕೊಳ್ಳಿ, ಇಲ್ಲ ತಗೊಳ್ಳಿ. ಏನಾದರೂ ಈ ಥರ ಡಿಫ್ರೆನ್ಸ್ ಬಂದರೆ ಹೋಗಿ ಕೇಳ್ಬೋದು, ಏನಪ್ಪ ಈ ಥರ ಮಾಡಿದ್ಯಾ, ನಮಗೆ ಈ ಥರ ಮೋಸ ಮಾಡಿದ್ಯಾ ಅಂತ ಕೇಳಿದ್ರೆ ಅವ್ರು ಏನಾದರೂ ರೆಸ್ಪಾನ್ಸ್ ಕೊಡ್ತಾರೆ. ಈ ಥರ ಹೊಸ ಅಂಗಡಿಯಲ್ಲಿ ಹೋಗಿ ತಗೊಂಡಿರ್ತೀರ, ನೀವು ಹೋಗೋಕೆ ಕೇಳಿದ್ರೆ ಯಾರ ನೀನು ನಂಗೆ ಗೊತ್ತೇ ಇಲ್ಲ ಅಂತಾರೆ. ನಾರ್ಮಲಾಗಿ ಹಂಗೆ ಬರೋದು, ಯಾರೋ ನಿನ್ಗೆ ಗೊತ್ತೇ ಇಲ್ಲ, ಯಾರಯ್ಯ ನೀನು ಅಂತ ಕೇಳ್ತಾರೆ. ನೋಡಿದ್ರಲ್ಲ ಸ್ನೇಹಿತರೆ, ವಿಡಿಯೋ ಹೆಂಗಿದೆ ಅಂತ. ಈ ಥರ ನಿಮ್ಗೆ ಏನಾದರೂ ಅನುಭವ ಆಗಿದ್ದರೆ ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾಲ್ಕು ಜನರಿಗೆ ಗೊತ್ತಾಗುತ್ತೆ. ಹಾಗೆಯೇ ಈ ವಿಡಿಯೋನ ಶೇರ್ ಮಾಡಿ, ಯಾಕಂದರೆ ತುಂಬ ಜನ ಪ್ರತಿಯೊಬ್ಬರು ಬಂಗಾರ ಯಾವುದೋ ಒಂದು ಟೈಮಲ್ಲಿ ಬಂಗಾರ ತಗೊತಾ ಇರ್ತಾರೆ. ಈ ಥರ ಅವೇರ್ನೆಸ್ ಇದ್ರೇ ಅವರು ಮೋಸ ಹೋಗ್ದಿರ ಇರ್ತಾರೆ. ನಾಲ್ಕು ಜನಕ್ಕೆ ಒಳ್ಳೇದಾಗುತ್ತೆ. ಈ ಥರ ವಿಡಿಯೋಸ್ನ ಶೇರ್ ಮಾಡಿ. ಈ ಥರ ವಿಡಿಯೋಸ್ನ ನೋಡಬೇಕಂದ್ರೆ ನಮ್ಮ ಚಾನಲ್ನ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರೋ ಬೆಲ್ ಬಟನ್ನ ಆ್ಯಕ್ಟಿವೇಟ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.